ಮಳೆ ಗಾಳಿ ಆರ್ಭಟಕ್ಕೆ ಶಾಲೆಯ ತಗಡುಗಳು ಹಾರಿ ಹೋಗಿವೆ. ಅಕ್ಕಪಕ್ಕದ ಮನೆಗಳ ಮೇಲೆ ತಗಡು ಬಿದ್ದು ಹಾನಿಯಾಗಿದೆ. ಜುಗೂಳ ಸರ್ಕಾರಿ ಉರ್ದು ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆಯ ಪರಿಣಾಮ ಯಾವ ರೀತಿಯ ಪರಿಸ್ಥಿತಿ ಅಂದ್ರೆ, ಜುಗೂಳ ಸರ್ಕಾರಿ ಉರ್ದು ಶಾಲೆಯಲ್ಲಿ ಶಾಲೆಯ ಮೇಲ್ಛಾವಣಿಯೇ ಹಾರಿ ಹೋಗಿದೆ. ಶಾಲೆಯ ತಗಡುಗಳು ಹಾರಿ ಹೋಗಿರೋದು. Belagavi ಜಿಲ್ಲೆ ಕಾಗವಾಡ ತಾಲೂಕಿನ ಜುಗೂಳ ಗ್ರಾಮದಲ್ಲಿರುವಂತಹ ಶಾಲೆಗೆ ರಜೆ ಇರೋದ್ರಿಂದಾಗಿ ಭಾರಿ ಅನಾಹುತ ತಪ್ಪಿದೆ. ತಗಡು ಹಾರಿದ್ದಕ್ಕೆ ವಿದ್ಯುತ್ ತಂತಿಗಳು ಹರಿದು ಬಿದ್ದಿವೆ. ತುಂಡಾಗಿ ವಿದ್ಯುತ್ ತಂತಿಗಳು ಬಿದ್ದಿರೋದು. ಶಾಲೆಗೆ ರಜೆ ಇರೋದ್ರಿಂದ ಭಾರಿ ಅನಾಹುತ ತಪ್ಪಿ ಹೋಗಿದೆ. ಇಲ್ಲಾಂತಂದ್ರೆ ಬಹಳ ದೊಡ್ಡ ಅನಾಹುತ ಆಗ್ತಾ ಇತ್ತು. ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ರೆ ಈ ಮೇಲ್ಛಾವಣಿ ತಗಡುಗಳು ಹಾರಿ ಹೋಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಅದ್ರ ಜೊತೆಗೆ ಆ ತಗಡುಗಳು ಹಾರಿ ಹೋಗಿ ಬಿದ್ದಿರೋದಲ್ಲಿಗೆ ವಿದ್ಯುತ್ ತಂತಿಗಳ ಮೇಲೆ, ಆ ವಿದ್ಯುತ್ ತಂತಿಗಳು ಕಟ್ಟಾಗಿ ಬಿದ್ದು ಭಾರಿ ಅನಾಹುತ ಆಗ್ತಾ ಇತ್ತು. ಅದೃಷ್ಟವಶಾತ್ ಮಕ್ಕಳೆಲ್ಲ ರಜಾ ಇದ್ರು, ಮನೆಯಲ್ಲಿದ್ರು, ಹಾಗಾಗಿ ಯಾವುದೇ ಸಮಸ್ಯೆ ಆಗಿಲ್ಲ. ಆದರೆ ಮಳೆಯಿಂದಾಗಿ ಆಗ್ತಾ ಇರುವಂತಹ ಪರಿಣಾಮ ನಾವು ಗಮನಿಸ್ತಾ ಇದ್ವಿ. ಹಾರಿ ಹೋದ ತಗಡುಗಳ ದೃಶ್ಯ.
ಕುಮಾರ್ ನಾಯಕ್ ಅಂಜೂರ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮಳೆ ಗಾಳಿ ಆರ್ಭಟಕ್ಕೆ ಶಾಲೆಯ ಮೇಲ್ಛಾವಣಿ ಕಿತ್ತು ಹೋಗಿರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ವಿ. ಯಾವ ರೀತಿ ಅಂದ್ರೆ, ವಿದ್ಯುತ್ ತಂತಿಗಳ ಮೇಲೆ ಬಿದ್ದ ಪರಿಣಾಮ ವಿದ್ಯುತ್ ತಂತಿಗಳು ಕಟ್ಟಾಗಿ ಬಿದ್ದಿವೆ. ಭಾರಿ ಅನಾಹುತ ಸಂಭವಿಸ್ತಾ ಇತ್ತು. ಆದರೆ ವಿದ್ಯಾರ್ಥಿಗಳಿಗೆ ರಜೆ ಇದ್ದಿದ್ರಿಂದಾಗಿ ಯಾರು ಕೂಡ ಶಾಲೆಯಲ್ಲಿ ಮಕ್ಕಳು ಇರಲಿಲ್ಲ, ಹಾಗಾಗಿ ಯಾವುದೇ ಸಮಸ್ಯೆ ಆಗಿಲ್ಲ. ಆದರೆ ಈ ರೀತಿಯ ಒಂದು ಘಟನೆ ಮಳೆಯ ಒಂದು ಭೀಕರತೆಗೆ ಸಾಕ್ಷಿಯಾಗಿದೆ. ಭೀಕರ ಮಳೆ, ಭೀಕರ ಅಂದ್ರೆ ಅತ್ಯಂತ ವೇಗವಾಗಿ ಬೀಸಿದಂತಹ ಗಾಳಿ ಹಾಗೂ ಜೋರಾಗಿ ಸುರಿದಂತಹ ಮಳೆಯಿಂದಾಗಿ Belagavi ಜಿಲ್ಲೆ ಕಾಗವಾಡ ತಾಲೂಕಿನ ಜುಗೂಳದಲ್ಲಿ ಸರ್ಕಾರಿ ಉರ್ದು ಶಾಲೆಯಲ್ಲಿ ಈ ರೀತಿಯ ಒಂದು ಪರಿಸ್ಥಿತಿ ಎದುರಾಗಿದೆ. ಮುಂಗಾರು ಆಗಮನಕ್ಕೂ ಮೊದಲೇ ಕೇರಳಕ್ಕೆ ವರುಣಾಘಾತ ಎದುರಾಗಿದೆ. ಕೇರಳದ ಕೊಚ್ಚಿ, ಮಲಪ್ಪುರಂ, ಎರ್ನಾಕುಲಂನಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿದ್ದು ಭಾರೀ ಮಳೆಗೆ ಕೊಚ್ಚಿಯ ಇನ್ಫೋ ಪಾರ್ಕ್ ಟೆಕ್ ಜಲಾವೃತವಾಗಿದೆ. ಕೊಚ್ಚಿಯ ಇನ್ಫೋ ಪಾರ್ಕ್ ಒಳಗಡೆ ಮಳೆ ನೀರು ನುಗ್ಗಿದ್ದು, ಕಾಕನಾಡಿನಲ್ಲಿರುವಂತಹ ಇನ್ಫೋ ಪಾರ್ಕ್ ಟೆಕ್ ಹಬ್ ಇದು. ಕಲಮಸೇರಿಯಲ್ಲಿ 20 ಮನೆಗಳಿಗೆ ಮಳೆ ನೀರು ನುಗ್ಗಿದೆ. ಕೇರಳದ 5 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮಳೆಯ ಪ್ರಮಾಣ ಹೆಚ್ಚಾಗಿರುವ ಸಂದರ್ಭ ಈಗ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿರೋದು. ಇನ್ನು ಕೂಡ ಮುಂಗಾರು ಬರಬೇಕಷ್ಟೇ, ಅದಕ್ಕೂ ಮೊದಲೇ ವರುಣಾಘಾತ Kerala ಭಾಗಕ್ಕೆ. ಕೇರಳದ ಕೊಚ್ಚಿ, ಮಲಪ್ಪುರಂ ಮತ್ತು ಎರ್ನಾಕುಲಂನಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿದೆ. ಕೊಚ್ಚಿಯ ಇನ್ಫೋ ಪಾರ್ಕ್ ಟೆಕ್ ಹಬ್ ಇದೆಯಲ್ಲ, ಅದು ಕಂಪ್ಲೀಟ್ ಜಲಾವೃತ ಆಗಿ ಹೋಗಿದೆ. ಅಲ್ಲಿ ಇನ್ಫೋ ಪಾರ್ಕ್ ಒಳಗಡೆನೆ ಮಳೆ ನೀರು ನುಗ್ಗಿದ್ದು, ಕಾಕನಾಡಿನಲ್ಲಿರುವಂತಹ ಇನ್ಫೋ ಪಾರ್ಕ್ ಟೆಕ್ ಹಬ್ನ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಕಲಮಸೇರಿಯಲ್ಲಿ 20 ಮನೆಗಳಿಗೆ ಮಳೆ ನೀರು ನುಗ್ಗಿದೆ. ಕೇರಳದ 5 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದ್ದು, ಪಣಂತಿಪಟ್ಟ, ಪಟ್ಟಣಂತಿಟ್ಟ ಹಾಗೆ ಇಡುಕ್ಕಿ, ಅಲಪುಳ, ಕೊಟ್ಟಾಯಂ, ಎರ್ನಾಕುಲಂ ಅಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹವಾಮಾನ ಇಲಾಖೆ ಈ ಘೋಷಣೆ ಮಾಡಿದೆ. ಕಣ್ಣೂರು, ಕಾಸರಗೋಡು ಸೇರಿ 7 ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಮುಂದಿನ 5 ದಿನಗಳಲ್ಲಿ ಇನ್ನೂ ಆ ಭಾಗದಲ್ಲಿ ಭಾರೀ ಮಳೆ ಬರುವ ಮುನ್ಸೂಚನೆ ನೀಡಲಾಗಿದೆ.
ಮುಂಗಾರು ಆಗಮನಕ್ಕೂ ಮೊದಲೇ ಕೇರಳಕ್ಕೆ ವರುಣಾಘಾತ ಎದುರಾಗಿರುವುದು. ಕೇರಳದ ಕೊಚ್ಚಿ, ಮಲಪ್ಪುರಂ, ಎರ್ನಾಕುಲಂನಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿದೆ. ಭಾರೀ ಮಳೆಗೆ ಕೊಚ್ಚಿಯ ಇನ್ಫೋ ಪಾರ್ಕ್ ಜಲಾವೃತವಾಗಿದೆ. ನಾವೀಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಇನ್ಫೋಟೆಕ್ ಪಾರ್ಕ್ನ ದೃಶ್ಯ, ಇನ್ನೊಂದು ಕಡೆ ರಸ್ತೆಯಲ್ಲಿ ವಾಹನಗಳು ಮುಳುಗಡೆ ಆಗಿರೋದು, ಸವಾರರು ಪರದಾಡ್ತಾ ಇರುವಂತಹ ದೃಶ್ಯ. ಇನ್ನೊಂದು ಕಡೆ ಟೆಕ್ ಪಾರ್ಕ್ ಇದೆಯಲ್ಲ, ಅದರ ಒಳಗಡೆ ಎಲ್ಲ ನೀರು ತುಂಬಿಕೊಂಡಿದೆ. ದ್ವಿಚಕ್ರ ವಾಹನಗಳು ಮುಳುಗಡೆ ಆಗಿರುವಂತಹ ದೃಶ್ಯ ಇನ್ನೊಂದು ಕಡೆ ನೋಡ್ತಾ ಇದ್ವಿ. IT company ಒಳಗಡೆ ನೀರು ನುಗ್ಗಿದೆ. ಇನ್ನೊಂದು ಕಡೆ ರಸ್ತೆ, ಬಸ್ ನಿಲ್ದಾಣ ಎಲ್ಲವೂ ಕೂಡ ಜಲಾವೃತವಾಗಿದೆ. ಮುಂದಿನ 5 ದಿನಗಳ ಕಾಲ ಇದೇ ರೀತಿಯ ಮಳೆ ಸುರಿಯಬಹುದು ಆ ಭಾಗದಲ್ಲಿ ಅನ್ನುವಂತಹ ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಕೆಲವು ಕಡೆ ಯೆಲ್ಲೋ ಅಲರ್ಟ್, ಕೆಲವು ಕಡೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಇನ್ನು ಕೂಡ ಮುಂಗಾರು ಬರಬೇಕಷ್ಟೇ, ಅದಕ್ಕೂ ಮೊದಲೇ ಈ ರೀತಿಯ ಮಳೆಯ ಆರ್ಭಟ Kerala ಭಾಗದಲ್ಲಿ ನಿಜಕ್ಕೂ ಆತಂಕ ತರಿಸಿದೆ. ಈ ಹಿಂದಿನ ಪ್ರಳಯದ ಸ್ಥಿತಿ ನೆನಪಾಗುವ ಅಷ್ಟರ ಮಟ್ಟಿಗೆ ನೀರಿನ ಪ್ರಮಾಣ ಹೆಚ್ಚಾಗಿರೋದು.